ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಉಗ್ರವೀರಂ ಮಹಾವಿಷ್ಣುಂ ಜಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ ಮೃತ್ತಿಕಾ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ಮೂರೂ ಜನ ಇರ್ತಕ್ಕಂಥ ಮೃತ್ತಿಕಾ ಬೃಂದಾವನದಲ್ಲಿ 48 ಸಾಲಿಗ್ರಾಮ ಇರ್ತಕ್ಕಂಥ ಇಂತಹ ಕ್ಷೇತ್ರದಲ್ಲಿ ಸಾಕ್ಷಾತ್ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಎಲ್ಲರನ್ನು ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಆಗಸ್ಟ್ ವಿಶೇಷವಾಗಿರ್ತಕ್ಕಂಥ ಆ ದಿನದೊಂದು ಬಹಳ ವಿಶೇಷವಾಗಿರ್ತಕ್ಕಂಥ ದಿನ, ಅದು ವಿಶೇಷವಾಗಿ 16ನೇ ತಾರೀಕು, 16ನೇ ತಾರೀಕು ವಿಶೇಷವಾಗಿರ್ತಕ್ಕಂಥ ದಿನ Krishna Janmashtami ಅಂತ ಕರೀತಾರೆ. ಕೃಷ್ಣ ಜನ್ಮಾಷ್ಟಮಿಯನ್ನ ಪ್ರತಿಯೊಬ್ಬರೂ ಮಾಡಬೇಕು. ಯಾಕೆ ಕೃಷ್ಣ ಜನ್ಮಾಷ್ಟಮಿಯನ್ನ ವಿಶೇಷವಾಗಿ ಮಾಡಬೇಕು ಅಂತ ಫಲ, ಸಾಕ್ಷಾತ್ krishna ವಿಶೇಷವಾಗಿ 24, ಒಂದು ವರ್ಷದಲ್ಲಿ 24 ಏಕಾದಶಿ ಬರುತ್ತೆ. ಆ ಏಕಾದಶಿ ಎಂದರೆ ಬಹಳ ವಿಶೇಷವಾಗಿ ಪ್ರತಿಯೊಬ್ಬರು ಮಾಡ್ತೀರಾ ನೀವು. ಯಾರು ಏಕಾದಶಿಯನ್ನ ಮಾಡಿಲ್ಲ, ಆ ಕೃಷ್ಣ ಜನ್ಮಾಷ್ಟಮಿಯ ದಿನ ಬೆಳಗ್ಗೆಯಿಂದ ಸಾಯಂಕಾಲದ ತನಕ ಉಪವಾಸವಿದ್ದು ಆ ಕೃಷ್ಣನಿಗೆ ಅರ್ಘೆಯನ್ನು ಕೊಟ್ಟು ಪ್ರಸಾದವನ್ನು ಸ್ವೀಕಾರವನ್ನು ಮಾಡಿದಾಗ, ಊಟ ಅಲ್ಲ, ಅವಲಕ್ಕಿಯನ್ನ ಸ್ವೀಕಾರವನ್ನು ಮಾಡಿದಾಗ ಆ ವಿಶೇಷವಾಗಿರ್ತಕ್ಕಂಥ 24 ಏಕಾದಶಿಯ ಫಲ ವಿಶೇಷವಾಗಿ ದೊರೆಯುತ್ತಂತೆ. ಅದಕ್ಕೋಸ್ಕರವಾಗಿ ನಮ್ಮ ಕ್ಷೇತ್ರದಲ್ಲಿ ಸಂತಾನ ಗೋಪಾಲಕೃಷ್ಣ ಇರ್ತಕ್ಕಂಥ ಕ್ಷೇತ್ರ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಅವರ ಒಂದು ಚಾತುರ್ಮಾಸದಲ್ಲಿ ವಿಶೇಷವಾಗಿ ಉಡುಪಿಯ ಕೃಷ್ಣನ ಹತ್ರ ಹೋಗಿ ಆ ಉಡುಪಿಯಲ್ಲಿ ಸಂಸ್ಥಾನ ಪೂಜೆಯನ್ನ ಮಾಡಿ, ಆ ಪೂಜೆಯೆಲ್ಲ ಮಾಡಿದಾಗ ಆ ಚಾತುರ್ಮಾಸಕ್ಕೆ ಅಲ್ಲೇ ಕುಳಿತುಕೊಂಡು ವಿಶೇಷವಾಗಿ ಒಂದು ವಿಗ್ರಹವನ್ನ ಚಿನ್ನದ ವಿಗ್ರಹವನ್ನು ಅವರೇ ಸ್ವತಃ ಮಾಡಿ, ಕೃಷ್ಣನ ವಿಗ್ರಹವನ್ನು ಸ್ವತಃ ಮಾಡಿ, ಈಗಲೂ ಪೂಜೆಯನ್ನು ಮಾಡಿ ಆ ನಮ್ಮ ಅವರ ಸಂಸ್ಥಾನದಲ್ಲಿ ಈಗಲೂ ಸಂತಾನ ಗೋಪಾಲ ಕೃಷ್ಣನಿಗೆ ಪೂಜೆಯನ್ನ ಮಾಡ್ತಾರೆ. ಈಗಲೂ ಮಾಡ್ತಾರೆ. ಆಗ್ಲಿಂದನೂ ಇರ್ತಕ್ಕಂಥ ಪದ್ಧತಿ ಇದು. ಈಗಲೂ ನಮ್ಮ ಗುರುಗಳಾಗಿರ್ತಕ್ಕಂಥ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಆ ಕೃಷ್ಣನ ನೋಡಿಸ್ತಾರೆ. ಆ ಉಡುಪಿಯ ಸಾಕ್ಷಾತ್ ನಮ್ಮ ಗುರುಗಳೇ ರಾಘವೇಂದ್ರ ಸ್ವಾಮಿಗಳೇ ಸ್ವತಃ ಮಾಡಿರ್ತಕ್ಕಂಥದ್ದು. ಅಂತ ಸಂತಾನ ಗೋಪಾಲ ಕೃಷ್ಣನ ಇರ್ತಕ್ಕಂಥ ಕ್ಷೇತ್ರದಲ್ಲಿ ಸಾಯಂಕಾಲ ಸಮಯದಲ್ಲಿ 7:30 ವಿಶೇಷವಾಗಿ ಆ ಕೃಷ್ಣನಿಗೆ ಅಭಿಷೇಕ, ಹಾಲಿನ ಅಭಿಷೇಕ, ಮೊಸರು ಬರುವುದಿಲ್ಲ ಆಗ ಮಜ್ಜಿಗೆಯ ಅಭಿಷೇಕ, ಅದರಲ್ಲೂ ವಿಶೇಷವಾಗಿ ಜೇನುತುಪ್ಪ, ತುಪ್ಪ, ಹಣ್ಣಿನ ಅಭಿಷೇಕಗಳು ಬಹಳ ವಿಶೇಷವಾಗಿ ಮಾಡಿ, ತದನಂತರ ಅವರಿಗೆ ಕೃಷ್ಣನಿಗೆ ಅಭಿಷೇಕವಾಗಿದ ತಕ್ಷಣ ವಸ್ತ್ರ, ಗಂಧ, ಅದರಲ್ಲೂ ವಿಶೇಷವಾಗಿ ಪುಷ್ಪದ ಅಲಂಕಾರ, ತುಳಸಿಯ ಪತ್ರೆ, ಬಿಲ್ವ ಪತ್ರೆ, ಔದುಂಬರ, ಇದರಿಂದೆಲ್ಲ ಸೇರಿ ಅಷ್ಟೋತ್ತರವನ್ನು ಮಾಡಿ ಆ ಕೃಷ್ಣನಿಗೆ ವಿಶೇಷವಾಗಿ ದೇವರ ನಾಮಗಳನ್ನು ಹಾಡಿ ಅಷ್ಟೋತ್ತರ, ದೇವರ ನಾಮ, ನೃತ್ಯ ಇಂಥವೆಲ್ಲವನ್ನು ಮಾಡಿ ಅರ್ಘೆಯನ್ನು ಬಿಟ್ಟು ದೇವರಿಗೆ ನೈವೇದ್ಯವನ್ನು ಮಾಡಿ ಏನು ಏನು ಪದಾರ್ಥಗಳನ್ನ ನಾವು ಮಾಡಿರ್ತೀರಿ, ಕೋಡುಬೇಳೆ, ಚಕ್ಲಿ, 64 ಭಕ್ಷ್ಯಗಳನ್ನು ನೈವೇದ್ಯವನ್ನು ಮಾಡಿ ಕೃಷ್ಣನಿಗೆ ಆ ಕೃಷ್ಣನ ಆ ನೈವೇದ್ಯವನ್ನು ಮಾಡಿರ್ತಕ್ಕಂಥ ಕೃಷ್ಣನಿಗೆ ಮುಖ್ಯ ಪ್ರಾಣದೇವರ ಮುಂದೆ ಇಟ್ಟು, ತದನಂತರ ರಾಯರ ಮುಂದೆ ಇಟ್ಟು ಭಗವಂತ ಕೃಷ್ಣ ಅರ್ಪಣಮಸ್ತು ಅಂತೇಳಿ ಆ ನೈವೇದ್ಯ ಮಾಡಿರ್ತಕ್ಕಂಥ ಅದನ್ನೆಲ್ಲವನ್ನು ಸ್ವೀಕಾರವನ್ನು ಮಾಡಿದಾಗ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಕ್ಪಾಶುಪಾಠವಾದಿಂದತ್ವಾ ಶರೀರೋ ಸಮಸ್ತ ದೋಷ ಅಥ್ವಾಸನೋ ವ್ಯಾಗ್ ಗುರು ರಾಘವೇಂದ್ರ. ನಮ್ಮ ಶರೀರದಲ್ಲಿರ್ತಕ್ಕಂಥ ಯಾರಿಗೆ ಸಂತಾನ ಭಾಗ್ಯ ಆಗಿಲ್ಲ, ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ, ಅವರ ದೇಹದಲ್ಲಿರ್ತಕ್ಕಂಥ ಯಾವುದೇ ಒಂದು ತೊಂದರೆಗಳಿದ್ರು ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ನಿಂತು ಕೃಷ್ಣನ ಮುಖೇನವಾಗಿ ರಾಯರತ್ರ ರಾಘವೇಂದ್ರ ಸ್ವಾಮಿಗಳು ಯಾಗೆ ಮುಖ್ಯ ಪ್ರಾಣ ದೇವರ ಹತ್ರ ಹೋಗಿ, ತದನಂತರ ಮುಖ್ಯ ಪ್ರಾಣ ದೇವರು ರಾಘವೇಂದ್ರ ಸ್ವಾಮಿಗಳು ಇಬ್ಬರೂ ಹೋಗಿ ಆ ಕೃಷ್ಣನ ಹತ್ತಿರ ನಿಂತ್ಕೊಂಡು, ನನ್ನ ಮಗಳು ಬಂದಿದ್ದಾಳೆ, ಮೊಮ್ಮಗಳು ಬಂದಿದ್ದಾಳೆ, ಅವಳು ಉದ್ಧಾರ ಮಾಡು ಅಂತ ಹೇಳ್ತಾರೆ. ಆಗ ಆ ಕೃಷ್ಣನ ಅನುಗ್ರಹ ನಿಮಗಾದಾಗ ಎಷ್ಟು ಜನ ಮಕ್ಕಳು ಬೇಕು, ಎಲ್ಲ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ. ಆ ಸಂತಾನ ಭಾಗ್ಯವನ್ನ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳೇ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರಂತೆ. ಯಾವುದೇ ರುಜಿನ ರೋಗಗಳಿದ್ರು, ದೇಹದ ಬಾಧೆಗಳಿದ್ರು, ಯಾವ ಯಾವ ಸಮಸ್ಯೆಗಳಿದ್ರು ಎಲ್ಲವೂ ಉದ್ಧಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಯಾಕೆ? Krishna Janmashtami ಯ ವಿಶೇಷ ಫಲ. ಅದರಲ್ಲೂ ಯಾರು ಏಕಾದಶಿಯನ್ನ ಮಾಡಿರುವುದಿಲ್ಲ, ಏಕಾದಶಿಯನ್ನ ಮಾಡಿದ್ರೂ ಆ Krishna Janmashtami ಯ ದಿವಸ ಬೆಳಗ್ಗೆಯಿಂದ ಸಾಯಂಕಾಲ ತನಕ ವಿಶೇಷವಾಗಿ ಉಪವಾಸವಿದ್ದು, ನಿರ್ಜಲವಾಗಿ ಉಪವಾಸವಿದ್ದು ಆ ಪೂಜೆಯನ್ನ ಮಾಡಿ ಆ ಪ್ರಸಾದವನ್ನು ಸ್ವೀಕಾರವನ್ನು ಮಾಡುತ್ತಾರೋ ಆ ದೇಹದಲ್ಲಿ ಎಲ್ಲ ರುಜಿನ ರೋಗಗಳೆಲ್ಲ ಪರಿಹಾರ ಆಗಿ ನಮ್ಮ ಗುರುಗಳು ವಿಶೇಷವಾಗಿ ನಿಂತು ಅವರಿಗೆ ಗರ್ಭಧಾರಣೆಯನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಕೃಷ್ಣನ ಅನುಗ್ರಹ ಎಲ್ಲರಿಗೂ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಯಾರೇ ರಂಗನ, ಯಾರೇ ಕೃಷ್ಣನ, ಯಾರೇ ಗೋವಿಂದನ ಅಂತೇಳಿ ಗೋಪಾಲ ಕೃಷ್ಣನ, ಗೋಪಾಲ ಕೃಷ್ಣನ ಪಾಪ ವಿನಾಶನ ಈ ಪರಿಯಿಂದಲಿ ಕರೆಯ ಬಂದವರು ಯಾರೇ ರಂಗನ, ಯಾರೇ ಕೃಷ್ಣನ, ಯಾರೇ ಗೋವಿಂದನ ಕರೆಯ ಬಂದವರು. ವೇಣು ವಿನೋದನ ಪ್ರಾಣ ಪ್ರಿಯನ ಜಾಣೆಯರ ರಸನ ಕರೆಯ ಬಂದವರು. ಕರಿರಾಜ ವರಧನ ಕಾಮಿತ ಫಲಧನ ಪುರಂದರ ವಿಠಲನ ಕರೆಯ ಬಂದವರು ಯಾರೇ ರಂಗನ, ಯಾರೇ ಕೃಷ್ಣನ. ಆ ಕೃಷ್ಣನ ಅನುಗ್ರಹ ಯಾರು ತಗೊಂತೀರಾ ಅವರಿಗೆಲ್ಲ ವಿಶೇಷ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಯಾರನ ಸಮಯ 90, 80, 85 ವರ್ಷಗಳಾಗಿರುತ್ತೆ, 60, 70 ವರ್ಷಗಳಾಗಿರುತ್ತೆ, 70-80 ವರ್ಷಗಳಾಗಿರುತ್ತೆ, ಅವರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತೆ. ಆ ಸಮಸ್ಯೆಗಳಿದ್ರು ರಾಯರ ವಿಶೇಷವಾಗಿ ಭಗವಂತನಲ್ಲಿ ಐಕ್ಯ ಆಗ್ಬೇಕು ಅವರು. ಆಗ ಕಂಡೇ ಕಂಡೇನೋ krishna ನಿನ್ನಯ ದಿವ್ಯ ಮಂಗಳ ಮೂರ್ತಿಯ, ಕಂಡು ಬದುಕಿದೆ ಎಂದು ನಾನು ಕರುಣಿಸೋ ಎನ್ನ ಹಯವದನನೇ. ಕಂಡೆ ಕಂಡೇನೋ krishna ನಿನ್ನಯ ದಿವ್ಯ ಮಂಗಳ ಮೂರ್ತಿಯ, ಪುಟ್ಟದಟ್ಟಿಯ ಪಿಡೆವದಂಗೆ. ಭಗವಂತ ವಾದಿರಾಜರು ಹೇಳ್ತಾರೆ, ಎಲ್ಲ ಕೊಟ್ಬಿಡಿ ಜನ್ಮ ಇದು ಸಾಕಪ್ಪ ಜನ್ಮ ನಂಗೆ. 120 ವರ್ಷ ವಾದಿರಾಜರಿಗೆ. ಆ 120 ವಯಸ್ಸಲ್ಲಿ ಆ ಭಗವಂತ ಕೃಷ್ಣನ ದರ್ಶನವನ್ನು ಮಾಡಿ, ಆ ಕೃಷ್ಣನ ವಿಶೇಷವಾಗಿ ಅನುಗ್ರಹವನ್ನು ಪಡೆದು ಬಂದು ಅವರು ವಿಶೇಷವಾಗಿ ಭಗವಂತನಲ್ಲಿ ಐಕ್ಯವಾದ್ರಂತವ್ರು. ಹಂಗೆ ನಾವು ಅಷ್ಟೇ ಎಲ್ಲ ಕೃಷ್ಣನ ದರ್ಶನವನ್ನು ಪಡೆಯೋಣ. ಒಳ್ಳೆ ಜ್ಞಾನವನ್ನು ಕೊಳ್ಳಿ, ಒಳ್ಳೆ ಸಂಪತ್ತನ್ನು ಕೊಳ್ಳಿ ಭಗವಂತ. ಈ ಜನ್ಮ ಕೊಟ್ಟಿದ್ಯಾ ಭಗವಂತ, ನಿನ್ನ ಪೂಜೆಯನ್ನು ಮಾಡ್ತಕ್ಕಂಥ ಭಾಗ್ಯವನ್ನು ಕೊಟ್ಟಿದ್ಯೋ, ಈ ಪೂಜೆಯಿಂದ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳನ್ನ ಪರಿಹಾರ ಮಾಡಿ ಆ Krishna Janmashtami ಯ ಕೃಷ್ಣನ ವಿಶೇಷವಾಗಿರ್ತಕ್ಕಂಥ ಅನುಗ್ರಹವನ್ನ ನಮ್ಗೆಲ್ಲರಿಗೂ ಕೊಡಪ್ಪ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಅಂತೇಳಿ ಆ ಕೃಷ್ಣನ ಜಪದಿಂದ ಕೃಷ್ಣಾಯ ನಮಃ ಕೃಷ್ಣಾಯ ನಮಃ ಅಂತೇಳಿ ಜಪವನ್ನು ಮಾಡಿ, ಆ ಜಪದಿಂದ ನಮಗಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಇಂತಹ ಭಾಗ್ಯವನ್ನ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳೇ ನಮ್ಗೆಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹಾಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಳ್ಳಿ, ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ನಮ್ಮ ಗುರುಗಳು ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು, ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।